<laughs> ಮೊದಲು ಹೊತ್ತಿದ್ದಕ್ಕೆ ಇದು ಇದು ಹೆಣ ಇಡಬೇಡ, ಬೇಕಾದ್ರೆ ಇನ್ನ 20 ಜೋಡ ಚಪ್ಪಲ್ ಬಿಡು.
ಹೌದು ಹೌದು. ಹೌದಲ್ರಿ.
ಅದಕ್ಕೆ ನನ್ನ ಜೀವ ಅನ್ನುವಂಥದ್ದು ಹೋದ್ರೆ ಚಪ್ಪಲಕ್ಕೆ ಬೆಲೆ ಐತಿ, ಶರೀರಕ್ಕೆ ಬೆಲೆ ಇಲ್ಲ.
ಹೌದು.
ಹೆಂಗೆ ವಿಷಯ ಇಟ್ಟಾನ ಕವಿ. ಅದಕ್ಕಿದು ಶರೀರ ಶ್ರೇಷ್ಠ ಇದ್ರೆ ಆಕಿ ಇಟ್ಕೋತಿದ್ದಿಲ್ಲ, ಏ ಇಡ್ಲಿ ಇದು ಇಡ್ಲಿ ಅಂತ. ಹಂಗೇನು ಬೇಡ, ಬೇಕಾದ್ರೆ ನಾ 20 ಜೋಡಿ ಚಪ್ಪಲ್ ಬಿಡು, ಆದ್ರೆ ಈ ಶರೀರ ನಾವು ಇಟ್ಕೊಳಂಗಿಲ್ಲ.
ಹೌದು.
ಅದಕ್ಕೆ ಜೀವ ಇರುವ ತನಕ ಈ ಶರೀರಕ್ಕೆ ಬೆಲೆ ಅದ, ಜೀವ ಹೋದ ಬಳಿಕ ಇದಕ್ಕೆ ಬೆಲೆ ಇಲ್ಲ. ಹೆಂಗ ಬೆಲೆ ಇಲ್ಲ ತಿಳ್ಕೊ, ಎಷ್ಟು ಇದಕ್ಕೆ ಬೆಲೆ ಇಲ್ಲ ಅಂತ ತಿಳಿದುಕೊಂಡೆ ದೊಡ್ಡ ದೊಡ್ಡ ಮಹಾತ್ಮರು ಜಪ ತಪಾದಿಗಳನ್ನು ಮಾಡಿ ತಮ್ಮ ಜನ್ಮವನ್ನು ಉದ್ಧಾರ ಮಾಡ್ಕೊಂಡು ಹೋಗ್ಯಾರ.
ಅದೇ ಹಂಗ್ರಿ. ಹೌದು.
ಅದಕ್ಕೆ ಈ ಭಾರತದಿಂದ ಹೋದವರು ಇಬ್ಬರೇ ಹೊರದೇಶಕ್ಕೆ ಪ್ರವಚನ ಹೇಳಾಕ.
ಹೌದು ಹೌದು.
ಈ ಸ್ವಾಮಿ ವಿವೇಕಾನಂದರು ಪ್ರವಚನ ಮಾಡಕ್ಕೆ ಅಮೇರಿಕಾಕ್ಕೆ ಹೋಗಿದ್ರು. ಆವಾಗ ಏಟು ಟೈಮ್ ಕೊಟ್ಟಿದ್ರಪ್ಪ ಅಂದ್ರೆ 5 ನಿಮಿಷ ಟೈಮ್ ಕೊಟ್ಟಿದ್ರು.
ಹೌದು.
5 ನಿಮಿಷ ಟೈಮ್ದೊಳಗೆ ಏನು ಮಾತಾಡ್ಬೇಕು? ಈಗ ನನಗೆ 5 ನಿಮಿಷ ಟೈಮ್ ಕೊಟ್ಟರೆ ಏನು ಮಾತಾಡಲಿಲ್ಲ ಅವರು. ಸ್ವಾಮಿ ವಿವೇಕಾನಂದರು ಅಂದರು, 5 ನಿಮಿಷದೊಳಗೆ ಅಮೇರಿಕಾದಾಗ ಏನು ತಿಳಿಸ್ಬೇಕು ಜನಸಂಖ್ಯೆದೊಳಗೆ ಅಂತ ತಿಳಿದುಕೊಂಡು ಹಾಗೆ ಸುಮ್ಕೋತ್ರು. ಇವರು ಮಾತಾಡಕತ್ತರು ಸ್ವಾಮಿ ವಿವೇಕಾನಂದರು. ಮತ್ತೊಂದು ತಾಸು ಕೊಟ್ಟರು ಅವ್ರು ಟೈಮ್.
ಹೌದು.
ಒಂದು ತಾಸು ನೀವೇ ಮಾತಾಡ್ರಿ ಮುತ್ಯಾರ ಅಂತ ಮಾತಾಡಿದ್ರು ಮಾತಾಡಿದ್ರು. ಆ ಮಾತಾಡೋದು ಆದ ಕೂಡಲೇ ಮರುದಿವ್ಸ ಒಂದು ದಿವ್ಸ ಪ್ರವಚನ ಇಟ್ಕೊಂಡ್ರೆ ಯಾರ್ದು? ಸ್ವಾಮಿ ವಿವೇಕಾನಂದರು.
ಹೌದು.
ಈಗ ಯಾಕಂದ್ರೆ ನಾನು ಸೀರೆ ಅನ್ನೋದು ಹೆಚ್ಚಾದ್ರಿ, ಹೆಣ್ಣು ಅನ್ನೋದು ಹೆಚ್ಚಾದ್ರಿ ಅಂತ ಈಕೆ ಹೇಳ್ತಾಳೆ.
ಹೌದು ಹೌದು.
ಆವಾಗ ಏನು ಮಾಡಿದ್ರು? ಪ್ರವಚನ ಕೇಳಿದ್ರು, ಅಧ್ಯಾತ್ಮ ಪ್ರವಚನ ಹೇಳಿದ್ರು. ಆ ಸ್ವಾಮಿ ವಿವೇಕಾನಂದರು ಹೆಂಗಿದ್ರು? ವಿಶ್ವ ಸುಂದರ ಇದ್ರು ಅವರು ಅಂತ ನೋಡಿ ಫೋಟೋದೊಳಗೆ ಹೆಂಗದಾರ ಅವರು ಸ್ವಾಮಿ ವಿವೇಕಾನಂದರು.
ಹೌದು.
ಬಾಲ ಬ್ರಹ್ಮಚಾರಿಗಳು. ಈ ಬಾಲ ಬ್ರಹ್ಮಚಾರಿಗಳಿದ್ರು. ಇವರೆಲ್ಲರೂ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭಾದಿಗಳನ್ನು ಅಳದಿಟ್ಟಿದ್ರು ಅವ್ರು ಬಾಜು.
ಹೌದು.
ಅವರು ಪ್ರವಚನ ಹೇಳೋದು ಮುಗೀತು. ಈ ವಿದ್ಯಾಸಿರಿ ಅಂತಾಕಿ ಬಂದು ಅಡ್ಡ ನಿಂತಳು ಅವನಿಗೆ.
ಹೌದು ಹೌದು.
ಅಮೇರಿಕಾದಾಗ ಬಂದು ಅಡ್ಡ ನಿಂತಳು. ನಿಂತು ಜರ ತಡೀರಿ ನೀವು ಅಂದಳಕಿ. ಯಾಕವ ಏನು ಕೆಲಸದಂದ?
ಹೌದು.
ಸ್ವಲ್ಪ ತಡೀರಿ ಅಂದ. ಯಾಕೆ ಏನು ಬೇಕು? ನಾ ಹೇಳಿದ್ದು ಕೇಳ್ತೀನಿ ಅಂದ್ರೆ ನೀವು ಜರ ತಡೀರಿ ಅಂದಳು. ಯಾಕ? ನಾ ನಿಮಗೆ ಲಗ್ನ ಮಾಡ್ಕೋಬೇಕಂತ ಮಾಡೀನಿ ಅಂತ ಹೇಳಿ ತಗೋ, ಇದು ತಮ್ಮ ಇಂಥ ಮಂದಿಯಾಗ ಇಂಥದ್ದು ಬರ್ತಾವ ನೋಡು.
ಹೌದು ಹೌದು.
ಸ್ವಾಮಿ ವಿವೇಕಾನಂದ್ರ ಅಂದರು, ಭಾರತ ದೇಶದಲ್ಲೇ ಕ್ಷಣಿಕ ಸುಖಕ್ಕಾಗಿ ಸಾಗರದಷ್ಟು ದುಃಖದತ್ತ ತಿಳಿದುಕೊಂಡು ಬಾಲ್ಯದಲ್ಲೇ ಪ್ರಪಂಚವನ್ನೇ ಬಿಟ್ಟೆ ನಾನು, ಅಟ್ಟೆ ಮದುವೆ ಆಗಲಾರ್ದೆ ಬಾಲ್ಯದಲ್ಲಿ ಹಾಗೆ ಉಳಿದು ಅಮೇರಿಕಾಕ್ಕೆ ಬಂದೀನಿ. ಅಮೇರಿಕಾಕ್ಕೆ ಬಂದರೂ ಇದು ಕೊಳಕ್ ಸೀರೆ ಬಂದ ನನ್ನ ಬಲ್ಯಾಕಂತೀವಿ.
ಹೌದು ಹೌದು.
ಈ ಸೀರೆ ಸುಟ್ಟಿಲ್ಲಿದ ನಾ ಗಡಿಗೆ. ಇಷ್ಟು ದಿವ್ಯ ಜ್ಞಾನಿಗೆ ಹೇಳಿದ್ರು ತಿಳ್ಕೊಂಡಿಲ್ಲ ಅಂದ್ರೆ ಈಗೆಗೆ ಸರಿಯಾಗಿ ಹೇಳಬೇಕು ನಾನು ಅಂತ ತಿಳಿದುಕೊಂಡು ಸ್ವಾಮಿ ವಿವೇಕಾನಂದ್ರ ಏನಂದ್ರು?
ಏನಂತಾರ್ರಿ?
ನನಗೆ ಮಾಡ್ಕೊಂಡು ಏನು ಸುಖ ಕಾಣ್ತೀನಿ, ಎದಕ್ಕೆ ನನಗೆ ಮಾಡ್ಕೋಬೇಕಂತ ನಿನಗೆ ಮನಸ್ಸಾಯ್ತವ ಅಂತ ಕೇಳಿದ್ರು ಅವರು.
ಹೌದು.
ನಾ ಏನು ನೋಡಕ್ಕೆ ಚಂದದ ನಿಂತು ಮಾಡ್ಕೋತೆ, ಏನು ನಾ ವಿದೇಶದಿಂದ ಬಂದ ಪ್ರವಚನ ಚಂದ ಹೇಳಿ ನಿಂತು ಮಾಡ್ಕೋತೆ? ನಾ ಇರುವುದು ಸುಮ್ಮ ಮಠ ಮಾನದೊಳಗೆ ಎಲ್ಲರಿಡವ, ನನಗೆ ಹಿಂದಿಲ್ಲ ಮುಂದಿಲ್ಲ, ಎದಕ್ಕೆ ಮಾಡ್ಕೊಳ್ಳೋಕೆ ನನಗೆ?
ಹೌದು.
ಆಕೆ ಅಗರ್ಬಿ ಶ್ರೀಮಂತನ ಮಗಳಿದ್ದಳು, ಎಲ್ಲರಿ ಭಿಕ್ಷಾ ಬೇಡಕ್ಕೆ ಅಲ್ಲಕಿ ಸಾಯಿವರಿತನ ಸಲುವಂತ ಸಾಮರ್ಥ್ಯ ಐತಕಿನ ಬಲ್ಲಿ.
ಹೌದು.
ಆವಾಗ ಸ್ವಾಮಿ ವಿವೇಕಾನಂದ್ರ ಏನಂದ್ರು, ನನಗೆ ಎದಕ್ಕೆ ಮಾಡ್ಕೋಬೇಕಂತ ಮಾಡೀನಿ ಅಂದ ಕೂಡಲೇ, ನಾನು ನಿಮಗೆ ಲಗ್ನ ಮಾಡ್ಕೊಂಡು ನಿಮ್ಮಂಥದೇ ಒಂದು ಮಗ ಹಾಡಿಬೇಕಂತ ಮಾಡೀನಿ ಅಂದಳಿಕೆ.
ಹೌದು ಹೌದು.
ಆವಾಗ ಈ ಸ್ವಾಮಿ ವಿವೇಕಾನಂದ್ರ ಏನಂತಾರ, ನನಗೆ ಮಾಡ್ಕೊಂಡ ಬಳಿಕ ನನ್ನಂಥದ ಮಗ ಹುಟ್ಟತದೋ ಬಿಡ್ತದೋ ಗೊತ್ತಿಲ್ಲವ, ನಾನೇ ನಿನ್ನ ಮಗ ಆಗಿರ್ತೀನಿ ತಗೋ ಅಂತ ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು.
ಏನಂತಾರ್ರಿ? ಹೌದು ಹೌದು.
ಈಗಿದ್ರೆ ನಾನು ಸೀರೆಗೆ ಹುಟ್ಟ್ಯದ, ಒಟ್ಟು ಸೀರೆ ತಯಾರಾಗ್ಯದ ಇದು.
ಹೌದು.
ಈ ಸೀರೆ ಯಾಕೆ ತಗೊಳ್ಳಿಲ್ಲ ವಸನೆ? ಅದು ಮಹಾತ್ಮರಿಗೆ ಬೇಕಾಗಂಗಿಲ್ಲ. ನಮ್ಮದು ನಿಮ್ಮದು ಇಲ್ಲಿ ಬಾಲ್ಯ ಪ್ರಪಂಚದ ಇದು ನಮ್ಮದು ಸರ್ವೇ ಸಾಮಾನ್ಯದ.
ಹೌದು.
ಏನು ಮಾಡ್ದ ನೀನು, ನನಗೇನು ಜೋಪಾನ್ ಮಾಡಿಲ್ಲ ನನ್ನ ಮಗ ಅಲ್ಲತ್ತ ತಿಳಿಬೇಡ. ಅರ್ಬಿ ಪಡೆದೊಳಗೆ ಹೋಗಿ ನಿನ್ನ ಕುಚಗಳಿಂಡು ನಿನ್ನ ಹಾಲು ನನ್ನ ಬಾಯಿ ಒಳಗೆ ಬಂದು ಬಿದ್ದರೆ ನನಗೆ ಮಗ ಪಾಲಿಸತ್ ಹೇಳಿದ್ರು ಸ್ವಾಮಿ ವಿವೇಕಾನಂದರು.
ಹೌದು ಹೌದು.
ಅರ್ಬಿ ಪಡೆದೊಳಗೆ ಹೋಗಿ ಕುಚಗಳು ಹಿಂಡಿದ್ರೆ ಆ ಸ್ವಾಮಿ ವಿವೇಕಾನಂದರ ಬಾಯಿ ಒಳಗೆ ಹಾಲು ಬಂದು ಬಿದ್ದು ಆತ ಹೆಣ್ಮಗಳು. ಅಂತಿಂಥವ್ರು ಸೀರೆಗೆ ಬಿಟ್ಟು ಅಮೇರಿಕಾದಿಂದ ಬಂದಾಳ. ಈಗಿದ್ರೆ ನಾನು ಸೀರೆಗೆ ತೊಗೊಂಡು ನಡೀನಿ ಜೋಡ್ ಮಾಡ್ಕೊಂಡು ಹತ್ತಿ ನನ್ನ ಮಧ್ಯಾಹ್ನದಾಗ ಸೀರೆ ತೊಗೊಂಡು ಅವ್ರು ಅಂತಿಂಥವ್ರು ಹಂಗೆ ಮಾಡ್ಯಾರ.
ಹೌದಲ್ರಿ, ತಂದರ ಮಧ್ಯಾಹ್ನದಾಗ.
ಅದಕ್ಕೆ ಏನೋ ಇದು ಅಧ್ಯಾತ್ಮ ನಡೆದ ಅಂದ್ರೆ ಅಧ್ಯಾತ್ಮ ಹೇಳ್ಬೇಕಾಗ್ಯದ ನಾವು.
ಹೌದು.
ಕೇಳಿದ್ರೆ ಪದ ಕೇಳಿದ್ರೆ ಹತ್ತಕ್ಕೊಬ್ಬವನ ದಾರಿ ಬಿಟ್ಟಿಗೆ ದಾರಿಗೆ ಬರಬೇಕು. ಅದಕ್ಕೆ ಇದು ಪ್ರಪಂಚ ಮಾಡೋರ್ದು ಬೇರೆ, ಮಹಾತ್ಮರು ಮಾಡುವಂಥ ಅವರು ನುಡಿಗಳೇ ಬೇರೆ. ಇವು ಯಾವಾದ್ರೆ ಹಿಂದೆ ಬಂದದ ನೋಡಿ ಆಕಿ ನೀನು ಸುರ್ತಿದ್ದು ಅಂತ ಸುರ್ತಿ ಅಂತ ಇದ್ರೆ ಅಲ್ಲೇ ಗಂಟು ಹಾಕೊಂಡೇ ಬರೋದು, ಅದು ಅಲ್ಲೇ ಅಮೇರಿಕಾದಿಂದ ಇಲ್ಲಿಗೆ ತರೋದು ಇಲ್ಲಿಗೆ ತರೋದು, ನಡಿ ತಾಯಿ ನೀವು ಹೋಗುನ್ ಅಂತೇಳಿ.
ಹೌದಲ್ರಿ, ಬಂದಲ್ಲ. ಹೌದು ಹೌದು. ಹೌದು.
ಹಂಗಲ್ಲ, ಅಲ್ಲೇ ಬಿಟ್ಟು ಬದೀರಿ ಇಲ್ಲಿಗೆ ತೊಗೊಂಡು ಏನು ಮಾಡಲಿ ಅಂತ ಆಶೀರ್ವಾದ ಮಾಡಿ ತಿರುಗಿ ಭಾರತಕ್ಕೆ ಕಾಲಿಟ್ಟರು ಅಂತಿಂತ ಅವ್ರು ಮಹಾತ್ಮರು ಜಗತ್ತಿನಾಗ. ನಾನು ಇದ್ರ ಏ ಆ ಸಿದ್ದಪ್ಪ ಈ ಸಿದ್ದಪ್ಪ ನಾನು ನೋಡತ್ತಿಗೆ ಹೇಳ್ತಾಳೆ ನಾನು ಸಿದ್ದವ್ವ.
ಹೌದಲ್ರಿ, ಹೇಳ್ತಾರೆ.
ಈಕೆ ಮಸಮಾಳ ಸಿದ್ದವ್ವ ಇದ್ದವ ನಮಗೆ ಹೇಳಕತ್ತ. ಹಂಗೇನು ತಿಳ್ಕೊಬೇಡ. ಈಗ ಶುರು ಒಂದನೇ ಗೇರದಿದು, ಈಗ ಮತ್ತೆ ಮೂರನೇ ಗೇರಿ ಬೀಳ್ತದೆ ಎರಡು ಟೈಮ್ ನೋಡಾಕತ್ತದ್ರ ಆಟ.
ಹೌದು.
ಏ ಮೊದಲಿ ಕೇಳು ನೀನು ಇಲ್ಲಿ ತಾಯಿ ಆಗಬೇಕಾದ್ರ ಒಮ್ಮೆ ಡೈರೆಕ್ಟ್ ತಾಯಿ ಆಗ್ಲಕ ಬರುವುದಿಲ್ಲ ನಿನಗ. ಮಕ್ಕಳ ಗಂಡ ಬೇಕು, ಮನೆಯಾಗ ಮಕ್ಕಳು ಬೇಕು ವಾ ನಿನಗ, ಅಂದ್ರ ತಾಯಿ ಆಗ್ಲಕ ಬರ್ತದ ನಿನಗ ಸಲಗುರ ಜಾತ್ರೆ ಆಗ. ಹೊಟ್ಟೆ ಮಕ್ಕಳಾಗ್ಲಿಕ್ಕಂದ್ರ ತಾಯಿ ಆಗುದಿಲ್ಲ, ಹೆಂಗ ತಾಯಿ ಆಗ್ತಿ ನೀನು ಸಲಗರ ಊರಾಗ.
ಜಿಯ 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 ಜಿ ಹಾ.
ಶರೀರದಲ್ಲಿ ಜೀವ ಐತಿ ನಿನಗ ಹುಚ್ಚ ಹಿಡದೈತಿ, ಮೊದಲ ಎರಡು ಗೊಂಬಿ ಮಾಡಿ ಜೀವ ಹಾಕನ ಮೊದಲೀಗ.
ಪಶ್ಚಿಮ ದ್ವಾರದಿಂದ ಅಂತ ಕೆಲವೊಂದು ಹೇಳ್ತಾವದರಾಗ, ಇದು ನನಗಿಂತ ಮೊದಲ ಜುಬ್ರಾಹೀಲ ಅದಾನ ಮೊದಲೀಗ. ನಾನು ಇಲ್ಲ ನೀನು ಇಲ್ಲ ಮೊದಲಿದ್ದ ಕೇವಲ ಅವನಿಂದೆ ಸಾಕ್ಷಾತ್ಕಾರ ಗುರುತಿಲ್ಲ ನಿನಗ. ಮಹಾ ಶಿವಶರಣಿ ಅಕ್ಕ ಮಾದೇವಿ ವಚನದಲ್ಲಿ ಹೇಳತಾಳ.
ಹೌದು ಹೌದು.
ಅಂತ ಮಹಾಶಿವಶರಣಿ ಆದಂಥ ಅಕ್ಕ ಮಾದೇವಿ ಸುದ್ದಿ ಕೇಳ್ತಾಳ.
ಏನ್ ಹೇಳ್ತಾರ್ರಿ?
ಆ ಶಿವಶರಣಿ ಮಹಾತಾಯ ಏನ್ ಹೇಳ್ತಾಳ? ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಆತ್ಮದ ಕರಳೋದಂತೆ, ಅಣ್ಣನು ಸತ್ತರೆ ಬಲಭುಜವದಂತೆ, ತಮ್ಮನು ಸತ್ತರೆ ಎಡಭುಜವದಂತೆ, ಗಂಡನ ಆಜ್ಞೆದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ ಅಂತ ಹೇಳ್ತಾಳ.
ಹೌದು ಹೌದು. ಇದು ಯಾರು ಹೇಳ್ಯಾರಿ ಮಾಸ್ತರ?
ಇದು ಹೆಣ್ಮಗಳು ಹೇಳ ಇಲ್ಲ ಹೆಣ್ಮಕ್ಳಿಗೆ.
ಹೌದು ಹೌದು ಹೇಳ್ಯಾರಲ್ರಿ.
ನಾ ಹೇಳಿನ ಏನಿದು? ಹೇಳಿಲ್ಲ. ಮಹಾಶಿವಶರಣಿ ಅಕ್ಕ ಮಾದೇವಿ ಹೇಳ್ತಾಳ, ಗಂಡನ ಆಜ್ಞೆದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋನವದಂತೆ, ಗಂಡನ ಆಜ್ಞೆದೊಳಗ ಇದ್ದ ಹೆಂಡತಿ ಸತ್ತರೆ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ ಕಳಸ ಮುರಿದು ಕೆಳಗೆ ಬಿದ್ದಂತೆ ಅಂತ.
ಹೌದು. ಹೌದು ಹೌದು.
ನನ್ನ ಆಜ್ಞೆದಾಗಿದ್ರೆ ನಿನ್ನ ಕೆಲಸ, ಓಟು ಹೊಲಸದ್ದು ಹೋಗದ ಸಲಗರದಾಗ ನಾನು ಆಜ್ಞೆದಾಗಿರ್ಲಿಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಹೆಂಗ ಆಗ್ತದ್ರಿ? ಹೌದು ಹೌದು.
ನನ್ನ ಆಜ್ಞೆದಾಗ ಇದ್ದಾಗಿದ್ದು ವ್ಯವಹಾರ ನಡೀತದ. ಎಲ್ಲರ ಜರ ಆಜ್ಞೆ ಬಿಟ್ಟು ಹೋಯ್ತು ಒಟು. ಅದಕ್ಕೆ ಗಾಡಿ ಗಟಾರಕ ಯಾತ್ರ ರೋಡಿಗೆ ಅವಾಗ ಹಿಂಗೆ ನಿಂದಿರ್ತದ ಗಾಡಿ ಜರ ಪರಕ್ ಬಿತ್ತಂದ್ರೆ.
ಹೌದು.
ಅದಕ್ಕೆ ಎತ್ತನು ರೋಡಿನ ಮ್ಯಾಗಿರ್ಬೇಕು, ಗಾಡಿನೂ ರೋಡಿನ ಮ್ಯಾಗಿರ್ಬೇಕು.
ಹೌದಲ್ರಿ.
ಅವ ಸೂರ್ಯವ ಹೇಳ ತಾಯಿ ತಾನ, ಹೇಳ ತಾಯಿ ಅಲ್ಲ ಹೇಳ ಆಯನು.
ಹೌದು ಹೌದು. ಹೌದು.
ಅದಕ್ಕೆ ಹೇಗೈತೆ ತಿಳ್ಕೊ, ಆಕೆ ತಾಯಿ ಆಗಬೇಕಾಗಿದ್ರೆ ಮಕ್ಕಳ ಗಂಡ ಬೇಕು, ಮನೆ ಒಳಗೆ ಮಕ್ಕಳು ಬೇಕು, ಆವಾಗ ತಾಯಿ ಆಗ್ಲಾಕ ಬರ್ತದೆ. ಹೊಟ್ಟೆ ಮಕ್ಕಳು ಆಗ್ಲಿಕ್ಕಂದ್ರೆ ತಾಯಿ ಆಗ್ಲಾಕ ಬರಂಗಿಲ್ಲ.
ಹೌದು.
ಹಂಗ ಮೊದಲ ಪ್ರಥಮದಲ್ಲಿ ನಮ್ಮ ತಂದೆ ಇರ್ಬೇಕಲ್ಲಿ, ಇದ್ದಾಗ ತಾಯಿ ಆಗ್ಲಾಕ ಬರ್ತದ.
ಹೌದು ಹೌದು.
ಅದಕ್ಕೆ ಇದು ಆದ ನಂತರ ಮತ್ತೇನಂತಾರ ಅವರು,
ಮತ್ತೇನಂತಾರ್ರಿ?
ಈ ಶರೀರದೊಳಗೆ ಜೀವ ಯಾವ ದ್ವಾರದಿಂದ ಬತ್ತು ಅಂತ ಕೇಳಿದ್ರೆ ಪಶ್ಚಿಮ ದ್ವಾರದಿಂದ ಬಂದದ ಅಂತ ಹೇಳಿ ಇದು ನವನೀತ ಕೇವಲ ಗರ್ಭೋಪನಿಷತ್ತ ಹಿಂಗೆ ಹೇಳ್ತದ ಶಾಸ್ತ್ರಗಳ.
ಹೌದು.
ಆದ್ರೆ ಈ ಜೀವ ಒಳಗೆ ಬಂದಿದ್ದು ಹೊರಗೆ ಹೋಗಿದ್ದು ಯಾರಿಗೂ ಗುರುತಿಲ್ಲ.
ಹೌದು ಹೌದು.
ನಾ ಹೇಳ್ತೀನಿ ಹೆಂಗೆ ಗುರುತಿಲ್ಲ ತಿಳ್ಕೊ. ಮ್ಯಾಗ ಸೂರ್ಯ ಇರ್ತಾನ, ಸಾವಿರ ಕೊಡಗಳನ್ನು ತುಂಬಿ ನಾವು ಸಲಗರದಾಗ ಇಟ್ಟೇವತ್ತು ತಿಳ್ಕೊ.
ಹೌದು.
ಉದಾಹರಣೆ ಇದೆ, ಸೂರ್ಯನ ಕಿರಣ ಕೊಡದಾಗ ಬಿದ್ದದ, ಆದ್ರೆ ಕೊಡದಾಗ ಸೂರ್ಯ ಇಲ್ಲ.
ಹೌದು. ಹೌದು ಹೌದು.
ಮ್ಯಾಗೂ ಕಾಣ್ತಾನ, ಒಳಗೂ ಕಾಣ್ತಾನ. ಮತ್ತು ಒಂದೇ ತವಲಿ ಕಾಣ್ತಾನ ಅಂದಿ ಮಸಿ ಮಾಡ್ದವ ಎರಡು ತವಲಿ. ನಿನ್ನ ಶರೀರ ಒಳಗೂ ಕಾಣ್ತಾನ, ಹೊರಗೂ ಕಾಣ್ತಾನ.
ಹಂಗ ಒಳಗೂ ಕಾಣಬೇಕು, ಹೊರಗೂ ಕಾಣಬೇಕು ನಾವು. ಹಂಗ ಒಳ ಹೊರ ಜೀವಾತ್ಮ ಅಂತ ಹೇಳ್ಯಾರ ಅವನಿಗೆ.
ಹೌದು ಹೌದು.
ಅದಕ್ಕೆ ಈ ಶರೀರದೊಳಗೆ ಹೆಂಗ ಕೊಡದಾಗ ಸೂರ್ಯ ಕಾಣ್ತಾನಲ್ಲ, ಹಂಗ ಶರೀರದೊಳಗೆ ಸೂರ್ಯ ಇಲ್ಲ.
ಹೌದು.
ಈ ಕೊಡದೊಳಗೆ ಹೆಂಗ ಸೂರ್ಯ ಇಲ್ಲಲ್ಲ, ಹಂಗ ಶರೀರದೊಳಗೆ ಜೀವ ಒಳಗೆ ಸೇರ್ಕೊಂಡಿಲ್ಲದ, ಬರೇ ಛಾಯಾ ಅದ. ಆ ಛಾಯಾ ಹೋಯ್ತಂದ್ರ ಇದು ಕಾಲು ಕಿಸಿತದಿಲ್ಲಿ.
ಹೌದು ಹೌದು.
ಛಾಯಾ ಇಟ್ಟ ನಾವು ಪಾತ್ರಧಾರಿಗಳು, ನಾವು ಸೂತ್ರಧಾರ ಅವಾದಾನ. ಇದೊಂದು ಪಿಕ್ಚರ್ ಥಿಯೇಟರ್ ಇದ್ದಂಗ. ಆ ಪಿಕ್ಚರ್ ಥಿಯೇಟರ್ದಾಗ ಹೋಗಿ ಅರಬಿ ಪಡೆದ ಮ್ಯಾಗ ಗೊಂಬೆ ಕುಣಿತಿರ್ತಾವು, ನೋಡ್ಕೋತ ನಾವು ಕೂತೀವಿ, ಆನಂದದಾಗ ಅದೇವಿ.
ಹೌದು.
ಈಗ ಜಗತ್ತಿ ಅನ್ನುವಂಥದ್ದು ಆನಂದದಾಗ ಅದೇವಿ ನಾವು. ಆದ್ರೆ ಅವ ಹಿಂದೊಬ್ಬ ಛಾಯಾ ಬಿಟ್ಟಾನ ಅನ್ನುವಂಥದ್ದು ಖಬರ್ ನಮಗಿರ್ಬೇಕು. ಆ ಛಾಯಾ ತೆಗದ ಅಂದ್ರೆ ಜಡ್ಡ ನಂಗೆ ಪುಕ್ ನಂಗೆ ಚಾಲೂನೆ.
ಹೌದು ಹೌದು.
ಅಲ್ಲಿ ಉಳಿದಿಲ್ಲ ಏನು. ಯಾಕ ತಿಳ್ಕೊ, ಆ ಛಾಯಾ ಹೋಗು ತನಕ ಅಟ್ಟೆ ಆನಂದ ಇದೆ. ಆ ಛಾಯಾ ಹೋಯ್ತಂದ್ರ ಏ ಎಲ್ಲದಾನು ಹಚ್ಚು ಹೊತ್ತು ಕುರ್ಚಿ ಮುರ್ಲಾಕ ಚಾಲು ಮಾಡ್ತಾರೆ ಇಲ್ಲಿ ಒಳಗೆ ಥಿಯೇಟರ್ದಾಗ ಕುರ್ಚಿ ಎಲ್ಲ ಮುರ್ಲಾಕ ಚಾಲು.
ಹೌದು.
ಯಾಕಂದ್ರೆ ಛಾಯಾ ತಗೊಂಡು ನಾವು ಅಲ್ಲಿ ಏ ರೊಕ್ಕ ಕೊಟ್ಟು ಬಂದೆ ಒಳಗೆ ಹಚ್ಚು ಮೊದಲು ಪಿಕ್ಚರ್. ಹಂಗ ಇದೂ ಒಂದು ಪಿಕ್ಚರ್ ಹಚ್ಚಾರ ಇಲ್ಲಿ. ಒಬ್ಬರಿಗೆ 50 ವರ್ಷ, ಒಬ್ಬರಿಗೆ 80 ವರ್ಷ, ಒಬ್ಬರಿಗೆ 100 ವರ್ಷ ಆಯುಷ್ಯ ಕೊಟ್ಟು ಈ ಪಿಕ್ಚರ್ ಹಚ್ಚಾರಲ್ಲ, ಇದರಂತೆ ಅದು ಅದರಂತೆ ಇದು ಅಂತ ಹಿಂಗೆ ನಾಟಕ ಅದಿದೆ.
ಹೌದು.
ನಮ್ಮ ವಿದ್ಯಾಶ್ರೀ ಏನು ತಿಳಿದಾಳ, ಇದು ಶಾಶ್ವತ ಅದ ತಿಳಿದಾರ. ಹಂಗ ಶಾಶ್ವತ ಅಲ್ಲ.
ಹೌದು ಹೌದು.
ಬಾಲ್ಯ ಬತ್ತಂದ್ರ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಇದು ಸುಡುಗಾಡಕ್ಕೆ ನಡೀತ. ಬಾಲ್ಯ, ಪ್ರಾಯ, ಮುಪ್ಪ ಇವು ಮೂರು ಅವಸ್ಥೆಗಳನ್ನು ಬರ್ತಾವಂದ್ರೆ ಇದಕ್ಕೆ ಹೆಂಗೆ ಶ್ರೇಷ್ಠ ಅಂತಿ? ಯಾರೇ ಒಬ್ಬೊಬ್ರು ಇಂತಿಂತ ಶ್ರೀಮಂತರದಾರ, ಮೂರು ಮೂರು ತಲೆಮಾರಿನೊಳಗೆ ಕೂತು ತಿಂದ್ರು ಅವರು ಶ್ರೀಮಂತಿಗೆ ಸವಿದುಲ್ಲ.
ಹೌದು.
ಆದರೂ ಬಾಲ್ಯ ಬತ್ತಂದ್ರೆ ಪ್ರಾಯ, ಪ್ರಾಯ ಬತ್ತಂದ್ರೆ ಮುಪ್ಪ, ಮುಪ್ಪ ಬತ್ತಂದ್ರೆ ಸುಡುಗಾಡಕ್ಕೆ ನಡೆದೇ ಬಿಟ್ಟದ. ಮತ್ತು ಇದು ಹೋಯ್ತದಂದಾಗ ಇದ್ರ ಕೈಯಾಗ ಏನದ? ಏನೂ ಇಲ್ಲ. ಮುಂದೆ ಇದ್ರ ವ್ಯವಹಾರ ಹೆಂಗೈತಿ ತಾವು ಶಾಂತತೆಯಿಂದ ಗೊತ್ತೇ. ಏ ನನ್ನ ಜೀವ ಹೋದ ಬಳಿಕ ನಿನ್ನ ಶರೀರಕ್ಕೆ ಬೆಲೆ ಇಲ್ಲ. ಅದು ಜೀವ ಇದ್ರೆ ಛಾಯಾ ಬೆಲೆ ಶರೀರದ ಒಳಗ. 10-20 ಮಂದಿ ಪುರಾಣ ಕೇಳಾಕ ತಮ್ಮ ನಡೆದಿದಾರೂರಾಗ, ಇವರು ಚಪ್ಪಲ ಬಿಡುತ್ತಿದ್ರು ಒಂದ ಮುದುಕಿ ಮನಿಯಾಗ. ದಿನ ಪುರಾಣ ಕೇಳಾಕ ಹೋಗುತ್ತಿದ್ರು 20 ಮಂದಿ, ಒಂದ್ ಮಾತ್ರ ಸತ್ತ ಬಿಡುತ್ತು ನಡವ ದಾರ್ಯಾಗ.
ಜಿಯ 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 ಜಿ ಹಾ.
ನಡಬರಕ ಒಬ್ಬ ಮನುಷ್ಯ ಸತ್ತ, ಇದ್ದ ಶ್ರೀ ಹೆಣ ಬಂತು.
ಹೌದು ಹೌದು.
ಆ ಹೆಣ ಮಾತ್ರ ಇಡಬೇಕಂದ್ರು ಚಪ್ಪಲ ಗಂಟಿನ್ಯಾಗ.
ಪುರಾಣ ಕೇಳಿ ಹೋಗಾಗ ವೈಲಕ ಬರ್ತದ ತಗೊಂಡ್ರು ಕೈಯಾಗ, ತಮ್ಮ ಚಪ್ಪಲ ಗಂಟಿನ್ಯಾಗ ಹೆಣ ಹಾಕಿದರಾವಾಗ.
ಹಾ
ದಿನ ಇಡಲಾಕ ಹೋದಂಗ ಮನೆಯಾಗಿಡಲಾಕ ಹೋದ್ರು, ಮುದುಕಿಯ ಓಡಿ ಬಂದಳು ಗಂಟು ನೋಡಿ ಹೊರಗ.
ಜಿಯ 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 ಜಿ ಹಾ
ಮುದುಕಿ ಮಾತ್ರ ಓಡಿ ಬತ್ತು ಗಂಟು ದ್ವಾಡ್ದು ಕಾಣ್ತೈತಿ ತಮ್ಮ, ಸ್ವಲ್ಪ ಸಾಮಾನ ಎನಸ್ಕೊಡ್ತೀನಿ ತಡಿ ಅಂತಾಳಾವಾಗ. ತಮ್ಮ ಗಂಟು ಬಿಚ್ಚಿ ನೋಡುದ್ರ ಒಳಗ ಪರಕಾಯ್ತದರಾಗ, ಈ ಇದ್ಯಾಶಿರಿಯ ಅಂತ ಹೆಣ ಇತ್ತು ಅದರಾಗ. ಹೆಣ ನೋಡಿ ಮುದುಕಿ ಅಂದಳು ಶರೀರ ನೋಡಿಯಾಗ, ತಮ್ಮ ಇದು ಮಾತ್ರ ಇಡಬ್ಯಾಡಪ್ಪ ಮನಿಯಾಗ.
ಜಿಯ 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 ಜಿ ಹಾ
ನೋಡು ಬೇಕಾದ್ರ ಇನ್ನು 20 ಜೋಡ ಚಪ್ಪಲ ಬಿಡಿರಿ, ಈ ಇದ್ಯಾಶಿರಿಯ ಹೆಣ ನಮಗ ಬೇಕಾಗಿಲ್ಲಾಗ. ನನ್ನ ಜೀವ ಹೋದ್ರ ಚಪ್ಪಲಕ ಬೆಲೆ ಐತಿ ಜಗದಾಗ, ನಿನ್ನ ಶರೀರಕ್ಕ ಬೆಲೆ ಇಲ್ಲ ಸಲಗರೂರಾಗ. ಆಕಿ ಮುದುಕಿ ಏನಂದಳು, ಬೇಕಾದ್ರೆ ಇನ್ನೂ 20 ಜೋಡಿ ಚಪ್ಪಲ್ ಬಿಡು, ಆದ್ರ ಈ ಇದ್ಯಾಶಿರಿ ಹೆಣ ಇಟ್ಕೊಳಂಗಿಲ್ಲ ನಾ ಅಂದಳಕಿ.
ಏನಂತಾಳ್ರಿ? ಹೌದು ಹೌದು. ಮೊದಲು ಒಯ್ದು ಒತ್ತಿದಕ್ಕೆ ಅಂತೇಳಿ ನಾವು.
<laughs> ಮೊದಲು ಹೊತ್ತಿದ್ದಕ್ಕೆ ಇದು ಹೆಣ ಇಡಬೇಡ, ಬೇಕಾದ್ರೆ ಇನ್ನ 20 ಜೋಡಿ ಚಪ್ಪಲ್ ಬಿಡು.
ಹೌದು ಹೌದು. ಹೌದಲ್ರಿ.
ಅದಕ್ಕೆ ನನ್ನ ಜೀವ ಅನ್ನುವಂಥದ್ದು ಹೋದ್ರೆ ಚಪ್ಪಲಕ್ಕೆ ಬೆಲೆ ಐತಿ, ಶರೀರಕ್ಕೆ ಬೆಲೆ ಇಲ್ಲ.
ಹೌದು.
ಹೆಂಗೆ ವಿಷಯ ಇಟ್ಟಾನ ಕವಿ. ಅದಕ್ಕಿದು ಶರೀರ ಶ್ರೇಷ್ಠ ಇದ್ರೆ ಆಕಿ ಇಟ್ಕೋತಿದ್ದಿಲ್ಲ, ಏ ಇಡ್ಲಿ ಇದು ಇಡ್ಲತ್ತೆ, ಹಂಗೇನು ಬೇಡ, ಬೇಕಾದ್ರೆ ನಾ 20 ಜೋಡಿ ಚಪ್ಪಲ್ ಬಿಡು, ಆದ್ರೆ ಈ ಶರೀರ ನಾವು ಇಟ್ಕೊಳಂಗಿಲ್ಲ.
ಹೌದು.
ಅದಕ್ಕೆ ಜೀವ ಇರುವ ತನಕ ಈ ಶರೀರಕ್ಕೆ ಬೆಲೆ ಅದ, ಜೀವ ಹೋದ ಬಳಿಕ ಇದಕ್ಕೆ ಬೆಲೆ ಇಲ್ಲ. ಹೆಂಗೆ ಬೆಲೆ ಇಲ್ಲ ತಿಳ್ಕೊ, ಎಷ್ಟು ಇದಕ್ಕೆ ಬೆಲೆ ಇಲ್ಲ ಅಂತ ತಿಳಿದುಕೊಂಡೆ ದೊಡ್ಡ ದೊಡ್ಡ ಮಹಾತ್ಮರು ಜಪ ತಪಾದಿಗಳನ್ನು ಮಾಡಿ ತಮ್ಮ ಜನ್ಮವನ್ನು ಉದ್ಧಾರ ಮಾಡ್ಕೊಂಡು ಹೋಗ್ಯಾರ.
ಅದೇ ಹ್ಯಾಂಗ್ರಿ? ಹೌದು.
ಅದಕ್ಕೆ ನಾವು ಒಬ್ಬನೇ ಹಾಡ್ಕೋತ ನಿಂದಿರಬಾರ್ದು, ಮತ್ತೊಂದು ಜರ ಪಾಳೆ ಮತ್ತೆ ಇದ್ಯಾಸಿರಿಗೆ ಇಟ್ಟು ಕೊಡನು, ಮತ್ತು ಅವ್ರೇನು ಒದರ್ತಾರ ಒದರ್ಲಿ, ಮತ್ತೆ ಇನ್ನೊಂದು ಜರ ಹಾಡ್ಕೆ.
ಏ ಹಾಡಕೋತೆ ಹೋಗುವುದರಲ್ಲಿ ಸಮಯ ಕೇಳು ತಮ್ಮ. ಇದು ಮಳೆಗಾಲ ದಿನ ಡಪ್ಪ ಒಂದ ಇಳಿತದಾವಾಗ ಮತ್ತ ಡಪ್ಪ ಸೂರಿಗೆ ಬರಬೇಕು ತಮ್ಮ ಮುಗುಸು ನಿದರಾಗ. ಮತ್ತ ಏನು ಸೋಂಗ ತೆಗಿತಾಳೆ ಇದ ಶ್ರೀ ನೋಡು ನಾವಾಗ. ಆದಿ ಅನಾದಿ ಹಿಡಿದು ನನ್ನ ಸಾಕ್ಷಾತ್ಕಾರ ಇದ್ದ ಹೆಣ್ಣು ಇದ್ದಿದ್ದಿಲ್ಲ ಆವಾಗ.
ಜಿಯ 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 ಜಿ ಹಾ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ. ಏ ಮೈಬುಸುಬಾನಿ ಶರಣ ನೆನದ ನೆರಳಾಗ. ಮೌಲ ಶ್ಯಾಮಕಾಂದಾರ ಸೇವೆ ಮಾಡಿದ ಹಿಂಗೆ ತಪ್ಪು ತಡಿಯಾದ್ರ ಕ್ಷಮೆ ಮಾಡಂದ ನನಗ. ಹಾದಿ ಹಿಡದು ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿಯತದೆ ಎಲ್ಲರಿಗ.
ಜಿಯ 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 ಜಿ
ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ, ಭೇದ ತಿಳಿಯತದ ಎಲ್ಲರಿಗ.
ಎಲ್ಲರಿಗ ಜಿಯ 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 ಜಿಯ.
ಇದ್ಯಾತಕೋ ದೇವ ಈ ಭವದೋಳು, ಇದ್ಯಾತಕೋ ದೇವ ಈ ಭವದೋಳು.
ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು.
ವಿಶ್ವಾಸ ಇಲ್ಲದ ಹೆಣ್ಣ ಮೋಸಗೊಳಿಸುವಂತ ಬಣ್ಣ, ವಿಶ್ವಾಸ ಇಲ್ಲದ ಮೋಸಗೊಳಿಸುವಂತ ಬಣ್ಣ, ಈಸಾ ತುಂಬಿದ ಪ್ರೇಮದ ಗಿಣ್ಣ ಇದ್ಯಾತಕೋ, ಈಸಾ ತುಂಬಿದ ಪ್ರೇಮದ ಗಿಣ್ಣ ಇದ್ಯಾತಕೋ, ಇದ್ಯಾತಕೋ.
ಯಶೋಶಿರಲಾರದ ಹೆಣ್ಣ ಮೋಸ ಬಳಸುವಂತ ಬಣ್ಣ. ಏ ಇದ್ಯಾತಕೋ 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 ದೇವಾಯಿ ಭವದೋಳು, ಇದ್ಯಾತಕೋ ದೇವಾಯಿ ಭವದೋಳು, ಇತ್ಯಾತಕೋ ದೇವ ಭವದೋಳು.
ಗಂಡನ ಬಿಟ್ಟು ತಿರುಗುವ ಹೆಣತಿ ಹಂಡ ನಾಯಿ ನೆಕ್ಕಿದ ಹಣತಿ. ಗಂಡನ ಬಿಟ್ಟು
ತಿರುಗುವ ಹೆಣತಿ
ಹಂಡ ನಾಯಿ ನೆಕ್ಕಿದ ಹಣತಿ, ಕಂಡ ಕಂಡಲಿ ತಿರುಗುವ ಪಣತಿ ಈ ದ್ಯಾತಕೋ. ಕಂಡ ಕಂಡಲಿ ತಿರುಗುವ ಹೆಣತಿ ಈ ದ್ಯಾತಕೋ.
ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು.
ಗಂಡನ ಬಿಟ್ಟು ತಿರುಗುವ ಹೆಣತಿ ಹಂಡ ನಾಯಿ ನೆಕ್ಕಿದ ಹಣತಿ.
ಗಂಡನ ಬಿಟ್ಟು ತಿರುಗುವ ಹೆಣತಿ
ಹಂಡ ನಾಯಿ ನೆಕ್ಕಿದ ಹಣತಿ, ಕಂಡ ಕಂಡಲಿ ತಿರುಗುವ ಪಣತಿ ಈ ದ್ಯಾತಕೋ. ಕಂಡ ಕಂಡಲಿ ತಿರುಗುವ ಪಣತಿ ಈ ದ್ಯಾತಕೋ. ಈ ದ್ಯಾತಕೋ
ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು.
ತನ್ನ ಸ್ವಾರ್ಥ ಬಯಸುವ ಅಕ್ಕ ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ. ತನ್ನ ಸ್ವಾರ್ಥ ಬಯಸುವ ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ, ತನ್ನ ಎಳೆಕ ಆಗದ ರೊಕ್ಕ ಈ ದ್ಯಾತಕೋ.
ಅಕ್ಕ
ತನ್ನ ಎಳೆಕ ಆಗದ ರೊಕ್ಕ ಈ ದ್ಯಾತಕೋ.
ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು.
ತಿಳಿದು ತಿಳಿದು ಮಾಡುವ ಪಾಪ ಗಾಳಿ ಒಳಗ ಇಟ್ಟಂಗ ದೀಪ.
ತಿಳಿದು ತಿಳಿದು ಮಾಡುವ ಪಾಪ ಗಾಳಿ ಒಳಗ ಇಟ್ಟಂಗ ದೀಪ.
ತಿಳಿದು ಅಳಿಯಲಾರದ ಕೋಪ ಈ ದ್ಯಾತಕೋ. ತಿಳಿದು ಅಳಿಯಲಾರದ ಕೋಪ ಈ ದ್ಯಾತಕೋ.
ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು, ಇತ್ಯಾತಕೋ ದೇವ ಭವದೋಳು.
ಅಂದೇ ವಾಡಿಗೆ ಬಾರದ ಹುಡುಗಿ ವಂದಿ ಗುರುವ ಮಲ್ಲೇಶ ನಡಿಗಿ.
ಅಂದೇ ವಡಿಗೆ ಬಾರಲೆ ಹುಡುಗಿ ಗುರುವ ಮಲ್ಲೇಶ ನಡಿಗಿ,
ವಂದಿ ಸಂಧಿ ಸುಡಲಾರದ ಗಡಿಗಿ ಈ ದ್ಯಾತಕೋ. ಸಂಧಿ ಸುಡಲಾರದ ಗಡಿಗಿ ದ್ಯಾತಕೋ.
ಇದ್ಯಾತ
ಇತ್ಯಾತಕೋ ದೇವ ಈ ಭವದೋಳು, ಇತ್ಯಾತಕೋ ದೇವ ಈ ಭವದೋಳು.
ಏನಥಾನ್ ಕವಿ?
ಏನಂತಾನ್ರಿ?
ಇದ್ಯಾತಕೋ ದೇವ ಈ ಭವದೋಳು ಅಂತ ಹೇಳ್ತಾನ.
ಹೌದು ಹೌದು.
ಅದಕ್ಕೇನಂತಾನ? ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗ ಬೇಕ.
ಹೌದು.
ತನ್ನ ಸ್ವಾರ್ಥ ಗೆಳೆಯ ಏನು ಬಯಸ್ತಾನಲ್ಲ, ಕಣ್ಣು ಮುಚ್ಚಿ ಹಾಲು ಕುಡ್ದಂಗೆ ಅದ.
ಹೌದು ಹೌದು.
ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗ ಬೇಕ. ತನ್ನ ಯಾಳ್ಯಾಕ ಆಗದ ರೊಕ್ಕ ಇದ್ದ ಅದಕ್ಕೆ ಅಂತ ಹೇಳ್ತಾನವ.
ಹೌದು.
ನೀನು ಕೋಟಿ ರೊಕ್ಕ ಅದಾವು, ನಿನ್ನ ಟೈಮಿಗೆ ಬರೋದಿಲ್ಲ ಅವು. ಏನು ಮಾಡೋದು ತೊಗೊಂಡ್ ಕೇಸಿಂದ?
ಹೌದು ಹೌದು.
ನೀ ಸುಡುಗಾಡಕ್ಕೆ ಹೋಗಾಗ ಅವು ಬರ್ಲಾಗ್ಯಾವ, ದವಾಖಾನೆ ಹಾಕ್ಯಾರ. ಅವು ಬರಲಿಲ್ಲ ಅಂದ್ರೆ ರೊಕ್ಕ ಇದ್ರೆ ನಿಂದ ಉಪಯೋಗ ಏನಂತ ಕವಿ ಕೇಳ್ತಾನ. ಅದಕ್ಕೆ ತನ್ನ ಸ್ವಾರ್ಥ ಬಯಸುವಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗೆ ಬೇಕಾ, ತನ್ನ ಯಾಳ್ಯಾಕ ಆಗದ ರೊಕ್ಕ ಇದ್ಯಾತಕೊತ್ತ.
ಹೌದು ಹೌದು.
ವಿಶ್ವಾಸ ಇಲ್ಲದ ಹೆಣ್ಣ ಮೋಸಗೊಳಿಸುವಂಥ ಬಣ್ಣ ಅಂತ ಹೇಳ್ತಾನ.
ಹೌದಲ್ರಿ.
ಗಂಡನ ಬಿಟ್ಟು ತಿರುಗುವ ಹೆಂಡತಿ ಹಂಡ ನಾಯಿ ನೆಕ್ಕಿದ ಹೆಂಡತಿ ಅಂತ ಹೇಳ್ಯಾನವ. ಕಂಡ ಕಂಡಲ್ಲಿ ತಿರುಗುವ ಪಣತಿ ಇದ್ಯಾತಕೋ ಅಂತ ಹೇಳ್ಯಾನ. ಅದು ಕಂಡ ಕಂಡ ತಿರುಗ್ಯಾರ್ದೇನ್ರಿ ಸುಖ ಸಿಕ್ಕದ ನಾವಕ?
ಏ ಸಿಕ್ಕಿಲ್ಲಲ್ರಿ.
ಯಾವ ದಂಡಿಗೆ ಅವು ಹತ್ತಿಲ್ಲ, ಅವು ಹತ್ತಂಗೂ ಇಲ್ಲ. ಅದಕ್ಕೆ ಕವಿ ಈ ಪ್ರಕಾರ ಹೇಳ್ಯಾನ.
ಹೌದು ಹೌದು.
ಇದ್ಯಾತಕೋ ದೇವ
ಓ ದೇವಾ ಈ ಭವದೋಳು, ಇತ್ಯಾತಕೋ ದೇವಾ ಈ ಭವದೋಳು, ಇತ್ಯಾತಕೋ ದೇವಾ ಈ ಭವದೋಳು.
ಅಂದೇ ಅಡಿಗೆ ಬಾರಲೆ ಹುಡುಗಿ ಹೊಂದಿ ಗುರುವ ಮಲ್ಲೇಶ ನಡಿಗಿ. ಅಂದೇ ಬಾಡಿಗೆ ಬಾ
ಅಂದೇ ವಡಿಗಿ ಬಾರಲಿ ಹುಡುಗಿ, ಹೊಂದಿ ಗುರುವ ಮಲ್ಲೇಶನಡಿಗಿ.
ಸಂಧಿ ಸುಡಲಾರದ ಗಡಿಗಿ ಇದ್ಯಾತಕೋ, ಚಂದ ಸುಡಲಾರದ ಗಡಿಗಿ ಇದ್ಯಾತಕೋ.
ಏ ಇತ್ಯಾತಕೋ, ಇತ್ಯಾತಕೋ, ಇತ್ಯಾತಕೋ ದೇವಾ ಈ ಭವದೋಳು, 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 ಇತ್ಯಾತಕೋ ದೇವಾ ಈ ಭವದೋಳು.